ಪ್ರಚಾರ ಮಾಡುವಂತ ಮೂಲಕ ತಗೊಂಡಿದ್ದಾರೆ. ಬಿಜೆಪಿಯವರ ಆ ಶೋ ಏನಿತ್ತು, that was a flop show ಅಂತ ನಾನು ಹಿಂದೆನೂ ಹೇಳಿದ್ದೇನೆ, ಈಗಲೂ ಹೇಳ್ತಾ ಇದ್ದೇನೆ, ಇವತ್ತು ಕೂಡ that's A flop show ಆಗಿದೆ. ಎಲ್ಲಿಯೋ ಒಂದು ಕಡೆ 4 ಅವರು ನಿರೀಕ್ಷೆ ಮಾಡಿರ್ತಕ್ಕಂಥದ್ದು 1 ಲಕ್ಷ ಜನರು, ಕಡೆಗೆ 20,000 ತರಿಸ್ತೇವೆ ಹೇಳಿ ಕಡೆಗೆ ಬಂದಾಗ 5,000 ಜನ ಕೂಡಿಸ್ಲಿಕ್ಕೆ ಆಗಲಿಲ್ಲ. ಅದು ನಗರದಲ್ಲಿ ಇದ್ದವರಂತೂ ಯಾರೂ ಇರಲಿಲ್ಲ ನಮ್ಮ ಜಿಲ್ಲೆ. ಹಾಗಾಗಿ ಅದರಲ್ಲೇ ಅವರಿಗೆ ಗೊತ್ತಾಗಿದೆ ಬಿಜೆಪಿ ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳೋದು ಗೊತ್ತಾಗಿದೆ. ಜನರು ಇದಕ್ಕೆಲ್ಲ ಸೊಪ್ಪು ಹಾಕೋದಿಲ್ಲ. ಹೋದ ಕಡೆ ಎಲ್ಲ ಯಾವ ರೀತಿ ಅವರು ಬಿಹೇವ್ ಮಾಡ್ತಾರೆ, ಯಾವ ರೀತಿ ಬಿಜೆಪಿ ಚಿಂತನೆ ಇದೆ, ಅವರ ಧೋರಣೆಗಳೇನು, ಅವರು ಏನು ಸಂದೇಶ ಕೊಡ್ತಾರೆ ಈ ಜಿಲ್ಲೆಗೆ ಅಥವಾ ಈ ಸಮಾಜದಲ್ಲಿ ಆಗತಕ್ಕಂಥ ತೊಂದರೆಗಳಿಗೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಎಂಬುದು ಸ್ಪಷ್ಟವಾಗಿದೆ. ಹಾಗಾಗಿ ಬಿಜೆಪಿಯ ಮೊನ್ನೆ ಶೋ ಏನಿತ್ತು ಅದು ಟೋಟಲಿ ಫ್ಲಾಪ್ ಶೋ ಆಗಿದೆ. ಅದರಲ್ಲಿ ನಾಯಕರು ಮಾತ್ರ ಕೆಲವರು ಭಾಗವಹಿಸಿದ್ರು. ನಾಯಕರು ಭಾಗವಹಿಸಿದಕ್ಕೂ ಅವರ ತಕರಾರಿತ್ತು ಅಂತ ನಾನು ಭಾವಿಸಿಕೊಂಡಿದ್ದೇನೆ. ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಎಲ್ಲಿ ಹೋದರೂ ಬಿಜೆಪಿ ಇವತ್ತು ಒಂದು ಹೊಡೆದ ಮನೆ ಆಗಿದೆ. ಜನರು ಅವರನ್ನು ನಂಬೋದಿಲ್ಲ. 2008 to 13 ಮಾಡಿದಂತಹದ್ದು ಜನ ಇನ್ನೂ ಮರೆತಿಲ್ಲ. ಆಗಿರುವಾಗ ಈ ಸ್ಪಾನ್ಸರ್ಗಳು, ಈ ಏನು ಸರ್ವೆಗಳಿಂದ ಬಿಜೆಪಿಗೆ ಏನು ಲಾಭ ಆಗೋದಿಲ್ಲ. ಅವರು ಕನಸು ಮಾತ್ರ ಕಾಣ್ತಾ ಇರುವಂತಹದ್ದು. ಮತ್ತೆ ಕೋಸ್ಟಲ್ ಭಾಗದಲ್ಲಿ, ಈ ಕರಾವಳಿ ಕರ್ನಾಟಕದಲ್ಲಿ ನಾವು ಕಾಂಗ್ರೆಸ್ ಕಳೆದ ಬಾರಿಗಿಂತ ಹೆಚ್ಚು ಶಕ್ತಿಶಾಲಿ ಆಗುವಂತ ರೀತಿಯಲ್ಲಿ ನಾವು.